ಒನ್ ಟ್ವೆಂಟಿ ಪೂರ್ತಿ ಇದು ಎಲ್ಲ ಒನ್ ಟ್ವೆಂಟಿ ಒನ್ ಫಿಫ್ಟಿ ಇದೆಲ್ಲ ಟೂ ಹಂಡ್ರೆಡ್.
ಹ್ಞೂ
ಇದು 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 ಒನ್ ಟ್ವೆಂಟಿ, ಇದು ಒನ್ ಫಿಫ್ಟಿ, ಇದು ಹಂಡ್ರೆಡ್. ಮೇಡಮ್, ಇದು ಒನ್ ಟ್ವೆಂಟಿ, ಇದು ಒನ್ ಟ್ವೆಂಟಿ ಆಗುತ್ತೆ. ಇದು ಒನ್ ಟ್ವೆಂಟಿ, ಇದು ಒನ್ ಫಿಫ್ಟಿ, ಇದು ಒನ್ ಟ್ವೆಂಟಿ, ಇದು one twenty.
Three fifty four fifty ಎರಡು ರೇಟ್.
ಇದೆಲ್ಲ ಸೀರೆಗಳಂತೆ ತ್ರೀ ಫಿಫ್ಟಿ ಫೋರ್ ಫಿಫ್ಟಿ. ಒಂದು ಓಪನ್ ಮಾಡಿ ತೋರಿಸಿ.
ಬಾಂದಿನಿ ಸೀರೆ ಇದೆ, ಪ್ಲೇನ್ ಸೀರೆ ಇದೆ. ಇದು ಪ್ಲೇನ್ ಬರುತ್ತೆ, ಅದಕ್ಕೆ ಬ್ಲೌಸ್ ಬೇರೆ ತಗೋಬೇಕು.
ವಿತೌಟ್ ಬ್ಲೌಸು.
ಸರ್, ಇದು ಬಾಂದಿನಿ ರಾಜಸ್ಥಾನಿ ಪ್ರಿಂಟ್ ಬೇಕಂದ್ರೆ ರಾಜಸ್ಥಾನಿ ಪ್ರಿಂಟ್ ಇದೆ.
ಹ್ಞೂ
ಪ್ಲಾಜೋ ಪ್ಯಾಂಟು
ಹ್ಞೂ ಪ್ಲಾಜೋ ಪ್ಯಾಂಟ್ ಎಲ್ಲ ಇದು ನೋಡಿ, ಬರೀ ಹಂಡ್ರೆಡ್ ರುಪೀಸ್ಗೆ ಒಂದು ಪೀಸ್ ಸಿಗುತ್ತಂತೆ. ಯಾರಾದರೂ ಬೇಕಾದರೆ ಬಂದಿಲ್ಲಿ ತಗೊಳ್ಳಿ. ಹೀರಾ ಕಟ್ ಪೀಸ್ ಸೆಂಟರ್ ಅಂದ್ಬಿಟ್ಟು ನಾನು ಲೊಕೇಶನ್ ಹಾಕಿರ್ತೀನಿ ಅಂಗಡಿದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಒಂದ್ಸಲ ಚೆಕ್ ಮಾಡಿ. ಇದೆಲ್ಲ ಒನ್ ಟ್ವೆಂಟಿ ರುಪೀಸು. ಸಖತ್ ಸ್ಮೂತ್ ಇದೆ ಬಟ್ಟೆ. ನೋಡಿ, ಇದು ಕೂಡ ಅಷ್ಟೇ, ಇದು ಫುಲ್ಲು ಈ section full one twenty rupees. ಇದು ಕುಶ್ ಕೂಡ ಅಷ್ಟೇ ಒನ್ ಟ್ವೆಂಟಿ ರುಪೀಸ್. ಇದು ಇದು ಒಂದೇ, ಇದು ಬಂದು ಇದು ಫುಲ್ಲು ಒನ್ ಫಿಫ್ಟಿ ರುಪೀಸ್.
ಒನ್ ಫಿಫ್ಟಿ
ಒಂದೊಂದು ಒಂದೊಂದು ವೆರೈಟಿ ಇರುತ್ತೆ, ಬಂದಿಲ್ಲ ಒಂದ್ಸಲ ಚೆಕ್ ಮಾಡಿ. ಹಾಂ, ಇದು ಇದು ಟೂ ಹಂಡ್ರೆಡ್ಡಾ?
ಇದು ಟೂ ಹಂಡ್ರೆಡ್ ಆಗುತ್ತೆ. ಇದು ಟೂ ಹಂಡ್ರೆಡ್.
ಇದು ಕೂಡ ಟೂ ಹಂಡ್ರೆಡ್ ರುಪೀಸ್ ಇದೆ. ಇದು ಕೂಡ ಟೂ ಹಂಡ್ರೆಡ್ ರುಪೀಸ್ ಇದೆ. ಇದೆಲ್ಲ
ಅದು ಒನ್ ಫಿಫ್ಟಿ, ಇದು ಒನ್ ಫಿಫ್ಟಿ, ಇದು ತ್ರೀ ಹಂಡ್ರೆಡ್.
ಬೇರೆ ಬೇರೆ ಐತಲ್ಲ.
ಡಿಸೈನ್ ಬೇರೆ.
ಹ್ಞೂ ನೋಡಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ ಇದು ಮೆಟೀರಿಯಲ್ಸ್. ಇದೆಲ್ಲ ಏನು organza,
Hundred organza hundred.
hundred rupees per metre ಇರುತ್ತೆ ಇದು. ತುಂಬ ಕಲೆಕ್ಷನ್ ಬಂದಿದೆ ನೋಡಿ. ಒಂದ್ಸಲ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ದಿದ್ರೆ ಹಂಗೆ ಹೋಗಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಬಂದಿದ್ದೆ ನಾನು ತೆಗೆದುಕೊಳಕ್ಕೆ, ಹಂಗಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ತುಂಬಾ ಟಿಶ್ಯೂಸ್ ಇದೆ, ಮತ್ತು ಅಲ್ಲೆಲ್ಲ ಪ್ಲೈನ್ ಆ ಥರ ಸಿಲ್ಕಲ್ ಪ್ಲೈನ್ ಥರ ಇದೆ. ಅದೆಲ್ಲ ಏನು ಏನು ಕ್ಲಾತು?
Blouse piece.
Blouse Pisa? Dress stitch ಮಾಡಿಸ್ಕೊಂಬೋದಲ್ಲ. ನೋಡಿ, ನೆಟ್ಟಲ್ಲಿ ತುಂಬ ಬೇರೆ ಬೇರೆ ಥರ ಎಲ್ಲ ಇದೆ. ಮತ್ತು ವೆಲ್ವೆಟ್ಟಲ್ಲಿ ಕಾಟನ್ಸ್. ಇದೇನು ಇದೇನು ಕ್ಲಾತು?
ಈ ಕಾಟನ್ ಬಟ್ಟೆ ಬ್ಲೌಸ್ ಬ್ಲೌಸ್ಗೆ ಟಾಪ್ ಗೌನ್ಗೆ ಹೊಲ್ಸ್ಬೋದು ಈ ಥರ.
ನಾನು ತಗೊಂಡೋಗಿದ್ದೀನಿ ಒಂದು.
ಟೂ ಫಿಫ್ಟಿ ಮೀಟ್ರ್ ಇದು ಪೂರ್ತಿ ಲೈನ್ ಟೂ ಫಿಫ್ಟಿ.
ಹಾಂ ಓಕೆ. ಹಾಂ
ಇದು three hundred, two fifty, one fifty ಇದು.
ಹಾಂ ಹಾಂ ಇದೆಲ್ಲ ಫೋರ್ ಫಿಫ್ಟಿನಾ?
ಒನ್ ಫಿಫ್ಟಿ ಇದು ಇದು ಇದು
ಒನ್ ಫಿಫ್ಟಿ. ಹಾಂ ಓಕೆ.
ಇದು ವೆಲ್ವೆಟ್ಟು ಮೇಲ್ಗಡೆ ಇರೋದು ಬಾರ್ಡರ್ ಇದೆಯಲ್ಲ, ಆ ಥರದ್ದಿಲ್ವಾ ವೆಲ್ವೆಟ್ಟು?
ಬಾರ್ಡರ್ ಐತಿ.
ತೋರಿಸಿ.
Two fifty.
Two fifty ಅಂತೆ. ಮತ್ತು ಇದು ಯಾವುದೋ ಹೊಸ್ದಾಗಿ ಬಂದಿದೆ ನೋಡಿ, ಕಾಟನ್ನು ಇದು. ವೆಲ್ವೆಟಲ್ಲೆಲ್ಲ ತುಂಬ ಡಿಸೈನ್ಸ್ ಬಂದಿದೆ. ಮತ್ತು ನಾನು ನಿಮ್ಗೆ ಇನ್ನೊಂದು ಹೇಳಬೇಕು, ಪ್ಲಾಜೋ ಪ್ಯಾಂಟ್ ಇದು ಹಂಡ್ರೆಡ್ ರುಪೀಸ್ ಅಂತೆ. ತೊಗೊಂಡು ಕ್ಲಾ ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಬಂದು ತೊಗೊಂಡೋಗ್ಬೋದು ನೀವು. ನೋಡಿ, ಇದು ಬರೀ ಬಾರ್ಡರ್ ಇರೋ ಥರ ವರ್ಕ್ ಮಾಡಿಸಿರೋ ಥರನೇ ಇದೆ. Two fifty rupees per metre. ನಿಮ್ಗೆ ಎಷ್ಟು ಬೇಕಾದರೂ ಹರ್ಸ್ಕೊಂಡು ಹೋಗ್ಬೋದು, ಇದನ್ನು ಕಟ್ ಮಾಡಿಸ್ಕೊಂಡು ಹೋಗ್ಬೋದು.
ಏಯ್ಟಿ ಶೈನಿಂಗ್.
ಏಯ್ಟಿ ರುಪೀಸ್ ಅಲ್ಲ? ಓ, ಇಲ್ಲೈತೆ, ನಾನು ನೋಡಲೇ ಇಲ್ಲ. ಇದ್ಯಾವುದು ಬೇರೆ ಕಲರ್ಸ್ ಐತೆ
ಇದೇ ಕ್ಲಾತು, ಬಟ್ ಎಲ್ಲ ಕಲರ್ಸ್.
ನೋಡಿ, ಬೇರೆ ಬೇರೆ ಕಲರ್ಸು. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಕಲರ್ಸ್ ಎಲ್ಲ. ಓ, ಕಾಪರ್. ಓ, ಇಲ್ಲಿದೆಯಲ್ಲ, ಈ ಕಲರ್ ಬೇಕಿತ್ತು ನನಗೆ. ಒಂದು ಸ್ವಲ್ಪ ತಗೊಳ್ಳಿ, ಕೊಡ್ತೀರಾ?
ಹ್ಞೂ
ಹಾಂ, ಇದು ತುಂಬ ಚೆನ್ನಾಗೈತೆ, ತಗೊಳ್ಳಿ. ಇಷ್ಟೊಂದು ಕಲರ್ಸ್ ಐತೆ ಗೋಲ್ಡಲ್ಲಿ, ಎಷ್ಟೊಂದು ಕಲರ್ಸ್ ಐತೆ. ಪೈಪಿಂಗ್ ಕೊಡೋದಕ್ಕೆ ಯಾರಿಗಾದ್ರೂ ಬೇಕಿದ್ರೆ ಬಂದು ತೊಗೊಂಡೋಗ್ಬೋದು. ಫುಲ್ಲು ಎಲ್ಲ ಕಲರ್ಸು ಐತೆ, ಗೋಲ್ಡು, ಕಾಪರು, ಲೈಟ್ ಕಾಪರು, ಗೋಲ್ಡಲ್ಲೇ ಬೇರೆ ಬೇರೆ ಕಲರ್ಸ್ ಐತೆ. ಅಬ್ಸರ್ವ್ ಮಾಡಿ ನೀವು ನೋಡಿ, ಸ್ವಲ್ಪ ಲೈಟು ಕಾಪರಲ್ಲಿ ನೋಡಿ, ತುಂಬ ಹಸಿರು ಹಸಿರು ಕಲರು ಐತೆ ನೋಡಿ. ಇದು ಬಂದು ಎಲ್ಲ ಡ್ರೆಸ್ ಮೆಟೀರಿಯಲ್ಸ್, ಕೆಳಗಡೆ ಇಡೋದಕ್ಕೆ ಜಾಗ ಎಲ್ಲ ಅಂದ್ಬಿಟ್ಟು ಇಲ್ಲಿ ಗೋಡೌನಲ್ಲಿ ಮೇಲೆ ಇಟ್ಟಿದ್ದಾರೆ. ಸೇಮ್ ರೇಟೆ ಒನ್ ಫಿಫ್ಟಿ ರುಪೀಸ್ ಇರುತ್ತೆ. ತುಂಬ ಚೆನ್ನಾಗೈತೆ. ಟೂ ಮೀಟರ್ಸ್ ತೊಗೊಂಡೋದ್ರೆ ಸಾಕಾಗುತ್ತೆ ಅನಿಸುತ್ತೆ. ಇದೆಲ್ಲ ಬ್ಲೌಸ್ ಪೀಸ್ ಅನ್ಸುತ್ತಲ್ಲ, ಬ್ಲೌಸ್ ಪೀಸು ಇದು. ಇದು ಎಲ್ಲ ಡ್ರೆಸ್ ಮೇ ಸ್ಯಾರೀಸಾ?
ಅದು ಸ್ಯಾರಿ ಸಿಕ್ಸ್ ಹಂಡ್ರೆಡ್ ಮೀಟರ್ ಒಂದು ಬ್ಲೌಸ್ ಸಮೇತ ಬರುತ್ತೆ ಡಿಜಿಟಲ್.
ಹ್ಞೂ, ಓಕೆ. ಬ್ಲೌಸು ಇದೆಯಾ? ಎಷ್ಟೊಂದು ಅದು ಸ್ಯಾರಿ ಒಂದು? ಏಯ್ ಏಯ್ ಎಷ್ಟಿದೆ? ಸಿಕ್ಸ್ ಹಂಡ್ರೆಡ್ ರುಪೀಸಾ?
ಹಾಂ, ಇಲ್ಲ ಇಲ್ಲ,
ಓಕೆ, ಬನ್ನಿ. ಬೇಕು ಅಂದರೆ ಬಂದಿಲ್ಲ ಒಂದ್ಸಲ ನೋಡಿ, ತುಂಬಾ ಐತೆ. ಇದೈತೆ ಯಾವುದು, ಇದಕ್ಕೇನಂತಾರೆ, ಸ್ಯಾಟಿನ್, ಸ್ಯಾಟಿನ್ನು
ಸ್ಯಾಟಿನ್
ಸ್ಟಾರ್ಟಿನ್ ಬಟ್ಟೆ
ನೆಟ್ ಇದೆ.
ಈ ಥರ ಬರುತ್ತೆ.
ಇದು ಕರೆ.
ಬ್ಲೌಸ್
ಮತ್ತು ಇದು ಬಂದು ಜಾರ್ಜೆಟ್ ಸ್ಯಾರಿ ಈ ಥರ ಬರುತ್ತಾ?
ಡಿಜಿಟಲ್.
ನಿಮಿಷ. ಇದೆಲ್ಲ ನೀವು ಗೌನ್ಗೆ ಟ್ರೈ ಮಾಡ್ಬೋದು, ಡ್ರೆಸ್ಗೂ, ಅಂಬ್ರೆಲ್ಲಾ ಡ್ರೆಸ್ ಇದೆಯಲ್ಲ ಅದಕ್ಕೆ ಟ್ರೈ ಮಾಡ್ಬೋದು ನೀವು.
ಏ ಬದಾಮಿ ಕಲರ್ ಹೋಗಿ ನಂದು ಬದಾಮ್ ಕಲರ್.
ತುಂಬ ನೋಡಿ ಫುಲ್ಲು ಎಲ್ಲ ಜಾರ್ಜೆಟ್. ಇದೇನು ಬಟ್ಟೆ ಕ್ಲಾತು? ಜಾರ್ಜೆಟ್ಟಾ?
ಜಾರ್ಜೆಟ್.
ಜಾರ್ಜೆಟ್ಟು ಒಂದು ಸ್ವಲ್ಪನೂ ಶ್ರಿಂಕ್ ಆಗಲ್ಲ. ಮತ್ತು ನೀವು ತುಂಬ ಚೆನ್ನಾಗೈತೆ ನೋಡಿ.
ಬಾದಾಮ್ ಕಲರ್
ಯಾವ ಕಲರ್ಸ್ ಬೇಕಾದ್ರೆ ಸೀರೆ ಮಾಡ್ಕೊಬೋದು, ಇಲ್ಲ ಡ್ರೆಸ್ ಹೊಲ್ಸ್ಬೋದು, ಗೌನ್ ಹೊಲ್ಸ್ಬೋದು.
ತಗೊಂಡೋಗಿ.
ಇದೇನ್ ಕ್ಲಾತು ಇದು ನೋಡಿ, ಪ್ಯಾಂಟ್ ಪೀಸ್ಗೆಲ್ಲ ಎಷ್ಟು ರೂಪಾಯಿ ಇದು ಮೀಟರ್?
ಪೀಸ್
ನಲ್ವತ್ತು.
ನಲ್ವತ್ತು ರೂಪಾಯಿ ಅಂತೆ ನೋಡಿ. ಕ್ರೇಪ್ ತುಂಬಾ ಸ್ಮೂತ್ ಆಗೈತೆ ಇದು ಕ್ಲಾತು, ತುಂಬಾ ಚೆನ್ನಾಗೈತೆ ಪ್ಯಾಂಟ್ ಪೀಸ್ಗೆ. ಅದು ಬೇರೆನೆ
ಲೈನಿಂಗ್.
ಬ್ಲೌಸಿಗೂ ಆಗುತ್ತೆ, ಲೈನಿಂಗಿಗೆ ಆಗುತ್ತಾ? ಲೈನಿಂಗ್ ಅಂದ್ರೆ ಒಂದ್ಸಲ ನೆಟ್ ಲೈನಿಂಗಿಗೆ ಆಗುತ್ತೆ. ತುಂಬಾ ಚೆನ್ನಾಗೈತೆ ನೋಡಿ.
ಪಾಲಿಸ್ಟರ್.
ಬ್ಲಾಕ್ ಐತೆ, ಪಾಲಿಸ್ಟರ್ ಇದು.
ಹಾಂ, ಸೇಮ್ ನಲ್ವತ್ತು ರೂಪಾಯಿ.
ಇದೆಷ್ಟು ಮೀಟರು? ಸೇಮ್ ಅಂತೆ ನೋಡಿ, ನಲ್ವತ್ತು ರೂಪಾಯಿ ಅಂತ. ಎಷ್ಟು ದಪ್ಪ ಐತೆ ಬಟ್ಟೆ ಅಂದ್ರೆ ನೋಡಿ, ಒನ್ ಟ್ವೆಂಟಿ ಕಲರ್ಸ್ ದಪ್ಪ ಐತೆ, ತುಂಬಾ ಚೆನ್ನಾಗೈತೆ.
ಹಂಡ್ರೆಡ್ ಒನ್ ಟ್ವೆಂಟಿ
ಇದು ಸಿಕ್ಸ್ಟಿ ರುಪೀಸ್ ಅಂತೆ ನೋಡ್ರಿ ಮೀಟರ್. ನಾನು ಒರ್ಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಇಲ್ಲಿ. ನಾನು ಮೂರ್ ಮೂರ್ ಮೀಟರ್ ತಗೊಂಡ್ ಹೋಗ್ತಾ ಇದ್ದೀನಿ. ನೋಡಿ, ಇದೇನು ಡಿಫ್ರೆಂಟ್ ಆಗಿತ್ತು. ಎಲ್ಲಾ ಕಲರ್ಸು ಇದೆ, ಇನ್ನೊಂದ್ಸಲ ಬಂದು ತಗೊಂಡೋಗ್ತೀನಿ, ಈಗ ಟೈಮ್ ಇಲ್ಲ ನನಗೆ. ನಿಮ್ಗೆ ಯಾರಿಗಾದ್ರೂ ಪೈಪಿಂಗ್ ಮಾಡೋದಕ್ಕೆ ಅಕಸ್ಮಾತ್ ನಿಮ್ಗೆ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಬೇಕಂದ್ರೆ ನಾನು ಕೊರಿಯರ್ ಮಾಡ್ತೀನಿ.
पूछ कतर कतर रोज लगा.
ಮಿನಿಮಮ್ ಎಷ್ಟು ಒಂದು ಎರಡೆರಡು ಮೀಟ್ರು ಅಥವಾ ಮೂರು ಮೂರು ಮೀಟ್ರು ಮಾಡ್ತೀನಿ ಕೊರಿಯರು. ನೀವು ಕೇಳಿದ್ರೆ ಮಾಡ್ಕೊಡ್ತೀನಿ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮಗೊಂದು ವಿಷಯ ಹೇಳಬೇಕಿತ್ತು. ನಾನು ಒಂದು ದಾರದುಂಡೆಯನ್ನು ತರ್ ತರಿಸಿದ್ದೆ, ನಮ್ಮ ಯಜಮಾನ್ರ ಕೈಲಿ ತರಿಸಿದ್ದೆ. ಥ್ರೆಡ್ ಪೈಪಿಂಗ್ ಕೊಡಿ ಅಂದಾಗ ತುಂಬ ದಪ್ಪ ಇರೋದು ಕೊಟ್ಬಿಟ್ಟಿದ್ರು. ನಾನು ಒಂದು ಸೀರೆ ಕೊಟ್ಟಿದ್ದಕ್ಕೆ ನನಗನ್ನಿಸ್ತು ತುಂಬ ದಪ್ಪ ಐತೆ ಅದು ಥ್ರೆಡ್ಡು ಅಂದ್ಬಿಟ್ಟು. ಇವತ್ತು ನಾನೇ ಹೋಗಿದ್ದೆ ನೋಡಿ, ತೊಗೊಂಬಂದೆ. ಇದು ಪರ್ಫೆಕ್ಟ್. ನಾನು ಮುಂಚೆ ಇದೇ ಥರ ಸಣ್ಣದಾಗಿ ಕೊಡ್ತಾಯಿದ್ದೆ. ನಂಬರ್ ಇದು ಒಂದು ಪೀಸ್ ಬೇರೆ ಯಾರೋ ಎತ್ಕೊಂಡ್ರು. ನಾನು ಇನ್ನು ಐದು ಪೀಸ್ ಇತ್ತು, ಐದು ಪೀಸು ತೊಗೊಂಬಂದೆ. ಖಾಲಿ ಆಗ್ಬಿಡುತ್ತೆ ಫ್ರೆಂಡ್ಸ್ ನನ್ನ ಹತ್ರ. ಒಂದು ಒಂದು ತಿಂಗ್ಳಿಗೆ ಹತ್ತತ್ರ ಒಂದು ಒಂದೂವರೆ ಆ ಥರ ಬೇಕಾಗುತ್ತೆ. ಹಂಗಾಗಿ ತೊಗೊಂಬಂದು ಇದೊಂದು ಮೂರು ತಿಂಗಳು ಯೂಸ್ ಮಾಡ್ಬೋದು ಇದನ್ನು. ಇದು ಬಂದು ನಾನು ನಂಬರ್ ಕೇಳಿದ್ಕೆ ಅವ್ರು ಇದೇ ನಂಬರು ಇದೇ ನಂಬರು ಅಂದರೆ ಎಲ್ಲ ಡಬ್ಬದ ಮೇಲೂ ಸಾಮಾನ್ಯ ಇದೇ ನಂಬರ್ ಇರುತ್ತೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ನೀವು ಇದನ್ನು ನೋಡಿಬಿಟ್ಟು ಓಪನ್ ಮಾಡಿಸಿ ನೋಡಿಬಿಟ್ಟೆ ತಗೊಂಬನ್ನಿ. ಥ್ರೆಡ್ಡು ಸಣ್ಣಗಿರೋದನ್ನು ನೋಡಿ ತೊಗೊಂಬನ್ನಿ, ಇಲ್ಲಾಂದರೆ ಪೈಪಿಂಗ್ ಚೆನ್ನಾಗಿ ಬರಲ್ಲ. ನಾನೀಗ ಅದು ತೋರಿಸ್ತೀನಿ, ಪೈಪಿಂಗ್ ಥ್ರೆಡ್ಡನ್ನು ತೋರಿಸ್ತೀನಿ. ಒಂದು ಸ್ವಲ್ಪ ದಪ್ಪ ಆಯಿತು, ಪೈಪಿಂಗ್ ಮಾಡಿದಾಗ ದಪ್ಪ ದಪ್ಪ ಕಾಣಿಸ್ತಾ ಇರ್ತದೆ. ನಂಗೆ ಅಷ್ಟು ದಪ್ಪ ಅಷ್ಟೊಂದು ಇಷ್ಟ ಆಗಲ್ಲ ನೋಡಿ. ಇದು ಬಂದು ಈಗ ಏನು ಥ್ರೆಡ್ ಪೈಪಿಂಗ್ ಇದು ಮಾಡಿದ್ದೀನಿ, ಈ ಈ ಪೈಪಿಂಗ್ ಬಂದು ಇಷ್ಟೇ ದಪ್ಪದ್ರಲ್ಲಿ. ಇನ್ನೊಂದು ಅಲ್ಲೈತೆ, ಇನ್ನೊಂದು ಬ್ಲೌಸು ಮಾಡಿದ್ದೀನಿ. ಈ ಈ ಇದಕ್ಕೆ ಮಾಡಿದೆ, ಅದು ಯಾಕೋ ದಪ್ಪ ದಪ್ಪ ಬಂತು, ನನಗೆ ಇಷ್ಟ ಆಗಲಿಲ್ಲ ಅದು, ಅದಕ್ಕೆ ತಗೊಂಬಂದೆ ಮತ್ತೆ. ಈಗ ಅದನ್ನು ವಾಪಸ್ ಕೊಡೋಕ್ಕೂ ತೊಗೊಳಲ್ಲ ಅಂತಾರೆ, ಆಗಲೇ ಬಿಚ್ಕೊಂಡಂಗೆ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಅದು ಹಂಗೆ ಇಡಬೇಕಷ್ಟೆ. ನೋಡಿ, ಮತ್ತೆ ಇಲ್ಲಿ ನಿಮ್ಗೆ ಹೇಳ್ಬೇಕು, ನಾನು ಗೋಲ್ಡು ಬಟ್ಟೆ ತೊಗೊಂಬಂದೆ. ಏನಕ್ಕೆ ಅಂದರೆ ತುಂಬ ಕಲರ್ಸ್ ಬಂದಿತ್ತು, ನನಗೆ ಈ ಕಲರ್ಸ್ ಇರಲಿಲ್ಲ. ಅದು ನಿಮ್ಗೆ ಅನ್ಸ್ಬೋದೇನೋ, ಒಂದು ಸ್ವಲ್ಪ ಯೆಲ್ಲೋ ಇಶ್ ಗೋಲ್ಡು ಇದು.
ಮೂರು ಮೂರು ಮೀಟ್ರ್ ಹರ್ಸ್ಕೊಂಬಂದಿದ್ದೀನಿ. ಒಂದೊಂದು ಮೀಟ್ರ್ ಬಂದು ಸಿಕ್ಸ್ಟಿ ರುಪೀಸ್ ಅಷ್ಟೇನೆ, ತಾನಲ್ಲೇ ಹರ್ಸ್ಕೊಂಬಂದಿದ್ದೀನಿ. ಇದು ಬಂದು ನಾನು ತೊಗೊಂಬಂದಿದ್ದು ಹೀರಾ ಕಟ್ ಪೀಸ್ ಸೆಂಟರಲ್ಲಿ, ಹೀರಾ ಕಟ್ ಪೀಸ್ ಸೆಂಟರಲ್ಲಿ ತೊಗೊಂಬಂದೆ. ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ದುಪಟ ಸಿಗುತ್ತೆ, ಬೆಡ್ಶೀಟು, ಕರ್ಟನ್ಸು, ಟವಲ್. ಇದು ಯಾವುದೇ ಇದಲ್ಲ, ಏನೋ ಪ್ರಮೋಷನ್ ವಿಡಿಯೋ ಆ ಥರದ್ದಲ್ಲ. ಅವ್ರ ನಂಬರ್ ಬೇಕು ಅಂದರೆ ನೋಡಿ, ಇಲ್ಲ ಇಲ್ಲ ಐತೆ, ಅದರಲ್ಲಿ ನೀವು ನೋಡಿ ಇಲ್ಲಿ ಮೊಬೈಲ್ ನಂಬರ್ ಐತೆ, ಇದಕ್ಕೆ ಫೋನ್ ಮಾಡಿ. ನಾನು ಆದರೆ ಲೊಕೇಶನ್ ಹಾಕಿರ್ತೀನಿ. ಇದು ನೋಡಿ, ಇದು ಇನ್ನೊಂದು ಸ್ವಲ್ಪ ಬೇರೆ ಥರ ನೋಡೋದಕ್ಕೆ ಬೇರೆ ಥರ ಐತೆ, ತುಂಬ ಗೋಲ್ಡಿಶ್ ಥರ ಐತೆ. ನಾನು ಕೆಲವೊಂದಕ್ಕೆ ನೋಡಿ ಈ ಇದಕ್ಕೆಲ್ಲ ಈ ಥರದಕ್ಕೆಲ್ಲ ಇದು ಸೆಟ್ ಆಗುತ್ತೆ, ಒಂದು ಸ್ವಲ್ಪ ಇದು ಸೆಟ್ ಆಗುತ್ತೆ. ಕೆಲವಕ್ಕೆ ಕೆಲವು ಕಲರ್ ಸೆಟ್ ಆಗುತ್ತೆ, ಕೆಲವು ಕಲರ್ ಲೈಟ್ ಅನಿಸುತ್ತೆ. ಮತ್ತು ಇನ್ನೊಂದು ಕಾಪರಲ್ಲಿ ಕಾಪರು ಸಿಲ್ವರು ಮಿಕ್ಸ್ ಥರ ಬಂದಿತ್ತು, ನನಗಿಷ್ಟ ಆಯಿತು ಕಾಪರು ಸಿಲ್ವರ್ ಮಿಕ್ಸ್ ಈ ಥರ. ನಾನು ಯಾವುದೋ ಒಂದು ಬ್ಲೌಸಲ್ಲಿ ಈ ಥರ ಕೊಟ್ಟಿರೋದನ್ನು ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಈ ಮೂರನ್ನು ಕೂಡ ನಾನು ಎರಡೆರಡು ಮೀಟ್ರ್ ತೊಗೊಂಬಂದೆ. ಅರವತ್ತು ರೂಪಾಯಿ ಮೀಟರ್ ಅಷ್ಟೇನೆ, ಬೇರೆ ಕಡೆ ಎಲ್ಲ ಎಂಬತ್ತು ರೂಪಾಯಿ ಇದೆ ಫ್ರೆಂಡ್ಸ್. ನನಗೆ ಮತ್ತು ನನ್ನ ನಾನೊಂದಿಬ್ಬರು ಕಳಿಸಿದ್ದೆ, ಅವರೆಲ್ಲ ಕೇಳಿದ್ರು ಅವ್ರ ಹತ್ರ ಎಲ್ಲ ನೂರ ಮೂವತ್ತು ರೂಪಾಯಿ ಹಿಂಗೆಲ್ಲ ಇದೆಯಂತೆ ಒಂದೊಂದು ಮೀಟರು. ಇಲ್ಲಿ ನಮಗೆ ಅರವತ್ತು ರೂಪಾಯಿಗೆ ಸಿಗುತ್ತೆ. ಅಕಸ್ಮಾತು ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಹೇಳಿ, ನಾನೇ ಕೊರಿಯರ್ ಮಾಡ್ತೀನಿ. ಇದರೊಳಗೆ ಅವ್ರೇನು ನನಗೇನು ಕನ್ಸೆಷನ್ ಆ ಥರ ಕೊಡಲ್ಲ. ನೀವೇನು ಕೊರಿಯರ್ ಚಾರ್ಜ್ ಇದೆ ಅದನ್ನು ನಾನು ಕೊಟ್ಟು, ಮತ್ತು ಕವರ್ ಚಾರ್ಜು ಕೊಡಬೇಕಾಗತ್ತೆ. ಯಾಕಂದರೆ ನಾನು ಅಲ್ಲಿ ನನಗೇನು ಅಲ್ಲಿ ಸಿಗ್ತಾ ಇಲ್ಲ, ಅಲ್ಲೇನು ದುಡ್ಡು ಕೊಡ್ತಾರೋ ಅದನ್ನೇ. ಮತ್ತು ನೀವು ಒಂದು ಒಂದು ಕಲರ್ ಏನಾದರೂ ತೊಗೊತೀನಿ ಅಂದರೆ ಖಂಡಿತ ವರ್ತಿಲ್ಲ ನನ್ನ ಪ್ರಕಾರ. ಇದರೊಳಗೆ ಬೇರೆ ಹಸಿರು, ಕಾಪರು, ಗ್ರೀನು, ಯೆಲ್ಲೋ, ಬ್ಲೂ, ಪರ್ಪಲ್ ಎಲ್ಲ ಕಲರ್ಸು ಐತೆ ಫ್ರೆಂಡ್ಸ್ ಇದರೊಳಗೆ ಗೋಲ್ಡಲ್ಲಿ. ನಾನು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಎಲ್ಲ ಕಲರ್ಸು ಐತೆ. ನೀವು ಯಾವ ಕಲರ್ ಕೇಳಿದ್ರು ಆ ಕಲರನ್ನು ಒಂದು ಮೀಟ್ರ್ ಬೇಕಾದ್ರೆ ಹರ್ಸ್ಕೊಡ್ತೀನಿ. ಅಂದರೆ ನೀವು ಮಿನಿಮಮ್ ಮೂರು ಮೂ ನಾಲ್ಕು ಕಲರ್ ತೊಗೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆ ನಾನೇನು ಮಾಡ್ತೀನಿ ಬೇಕು ಅಂದರೆ ಹಾಕಿಸಿ ಆರು ನಾಲ್ಕು ಇಪ್ಪತ್ನಾಲ್ಕು, ನಾಲ್ಕು ಮೀಟ್ರು ಅರವತ್ತು ರೂಪಾಯಿಗೆ ನಾಲ್ಕು ಮೀಟ್ರು ಬರುತ್ತೆ. ಐವತ್ತು ರೂಪಾಯಿ ಅದು ತೂಕ ಇರುತ್ತಲ್ವ, ಈಗ ಮೂರು ಮೀಟ್ರು ಅಂದರೆ ಇದ್ರದ್ದು ತೂಕ ಹಾಕ್ತಾರಲ್ವ ನಮಗೆ ಪೋಸ್ಟ್ ಆಫೀಸಲ್ಲಿ ತೂಕ ಹಾಕ್ತಾರೆ. ಇದು ಒಂದು ಐವತ್ತು ರೂಪಾಯಿ ಕೊರಿಯರ್ ಚಾರ್ಜು ತೂಕದ್ದು ಸೇರಿಸಿ ಅಲ್ಲಿ ಅದು ಬರುತ್ತೆ. ಹತ್ತು ರೂಪಾಯಿ ಕವರ್ದು. ಇಷ್ಟು ನನಗಿಲ್ಲಿ ಇದ್ರೊಳಗೆ ಯಾವುದೇ ಒಂದು ರೂಪಾಯಿ ಸಿಗಲ್ಲ ಫ್ರೆಂಡ್ಸ್. ಆಮೇಲೆ ಇವ್ರು ದುಡ್ಡುಗೋಸ್ಕರ ಮಾಡ್ತಾವ್ರೆ ಅನ್ಕೊಂಬೇಡಿ. ಕೆಲವ್ರಿಗೆ ನೂರ ಮೂವತ್ತು ರೂಪಾಯಿ ಒಂದೊಂದು ಅಂದರೆ ಈಗ ನಾಲ್ಕು ಮೀಟ್ರಿಗೆ ಎಷ್ಟಾಯಿತು, ಐನೂರು ರೂಪಾಯಿ ಮೇಲಾಗುತ್ತೆ. ನೀವು ನಾನ್ನೂರು ರೂಪಾಯಿಗೆ ನಾಲ್ಕು ಮೀಟ್ರ್, ಮುನ್ನೂರು ರೂಪಾಯಿಗೆ ಸಾರಿ ಮುನ್ನೂರು ರೂಪಾಯಿಗೆ ನಾಲ್ಕು ಮೀಟ್ರು ನಿಮಗೆ ಸಿಗುತ್ತೆ. ಮುನ್ ಮುನ್ನೂರು ರೂಪಾಯಿ ಕೊಟ್ಟರೆ ನೀವು ಫೋನ್ಪೇ ಮಾಡಿದ್ರೆ ನಾನು ನಾಲ್ಕು ಮೀಟ್ರು ನೀವು ಯಾವ ಕೇಳ್ತೀರೋ ಅದೇ ದಾರ ಕಲ್ಲರ್ಸೇ ನಾನು ಅಲ್ಲಿ ನೋಡಿಬಿಟ್ಟು ತೊಗೊಂಬಂದು ಕೊರಿಯರ್ ಮಾಡ್ತೀನಿ. ಆದರೆ ನೀವು ಕವರಿಂದು ಕೂಡ ಹಾಕ್ಬೇಕಾಗತ್ತೆ, ಯಾಕಂದರೆ ನಾನು ಕವರ್ ಹಾಕ್ಬೇಕು, ನಾನು ನಾನು ಹಾಕ್ಬೇಕಾಗತ್ತೆ ಕವರ್ ದುಡ್ಡು. ಹಂಗಾಗಿ ನೀವು ಹತ್ತು ರೂಪಾಯಿ ಕವರದ್ದು ಕೊಡಬೇಕಾಗತ್ತೆ. ಮತ್ತು ನಾನು ಇಲ್ಲಿಂದ ಹೋಗಿ ಹಾಕೋದು ಆ ಥರ ಇಲ್ಲ, ಏನು ಬೇಡ.
ಅಡ್ಜಸ್ಟ್ ಮಾಡಿ ಹಾಕ್ತೀನಿ. ಆದರೆ ಇದ್ರೊಳಗೆ ಯಾವುದೇ ಒಂದು ರೂಪಾಯಿ ಕೂಡ ನನಗೆ ಇದರಲ್ಲಿ ಅರ್ನಿಂಗ್ ಅಂತ ಇಲ್ಲ. ಇದಕ್ಕೋಸ್ಕರ ಮಾಡ್ತಾವ್ರೆ ಅನ್ಬೇಡಿ. ನಿಮಗೆ ಸಿಗಲ್ಲ ಅಲ್ಲಿ ನೂರ ಮೂವತ್ತು ರೂಪಾಯಿ ಕೊಡ್ತಿದ್ದೀರಾ, ನೂರು ರೂಪಾಯಿ ಕೊಡ್ತಿದ್ದೀರಾ ಅಂದರೆ ನಾಲ್ಕು ಕಲರ್ ತಗೊಂಡಾಗ ಮುನ್ನೂರು ರೂಪಾಯಿಗೆ ನಿಮಗೆ ಹೊರ್ತು ಅಲ್ಲಿ ಇನ್ನೂರ ಅರವತ್ತು ಇನ್ನೂರ ನಲ್ವತ್ತಾಗಿರುತ್ತೆ. ಇನ್ನು ಅರವತ್ತು ರೂಪಾಯಿ ನೀವು ಕೊರಿಯರ್ ಚಾರ್ಜು ಕವರ್ಗೆ ಕೊಡ್ತೀರಾ. ಬೇಕು ಅಂದರೆ ಹೇಳಿ ಕಳಿಸ್ತೀನಿ, ನಿಮ್ಗೆ ಯಾವ ಕಲರ್ ಬೇಕಾದರೂ. ಇದು ತಾನಲ್ಲಿ ನಾನು ಹರ್ಸ್ಕೊಂಬಂದಿರೋದು ಗೊತ್ತಾಗುತ್ತೆ, ಪೀಸಲ್ಲ ನೋಡಿ, ಪೀಸಲ್ಲ ನೋಡಿ ಹರ್ಸ್ಕೊಂಬಂದಿದ್ದೀನಿ ನೋಡಿ, ತಾನಲ್ಲಿ ಹರ್ಸ್ಕೊಂಬಂದೆ. ಮೂರು ಮೂರು ಮೀಟ್ರ್ ಹರ್ಸ್ಕೊಂಬಂದಿದ್ದೀನಿ, ಒಂದೊಂದರಲ್ಲಿ ಮೂರು ಮೂರು ಮೀಟ್ರ್ ಹರ್ಸ್ಕೊಂಬಂದಿದ್ದೀನಿ. ಒಂದೊಂದು ಕಲರ್ದು ಮೂರು ಮೂರು ಮೀಟ್ರ್ ತೊಗೊಂಬಂದಿದ್ದೀನಿ ನೋಡಿ. ಇದು ಮೂರು ಮೀಟ್ರ್ ಇದೆ, ಇದು ಮೂರು ಮೀಟ್ರ್ ಇದೆ, ಇದು ಈ ಕಲರ್ಸ್ದು ಮೂರು ಮೀಟ್ರ್ ಇದೆ. ನೀವೇನಾದರೂ ಅಕಸ್ಮಾತ್ ಬೇಕು ಅಂದರೆ ಹೇಳಿ, ನಾನು ಒಂದು ದಿವಸ ವಾರದಲ್ಲಿ ಒಂದು ದಿವಸ ಹೋಗ್ಬಿಟ್ಟು ನಾನು ನಿಮಗೆ ಕಲರ್ಸ್ಗಳ್ನ ತೊಗೊಂಬರ್ತೀನಿ. ಖಾಲಿ ಆಗುತ್ತೆ ಫ್ರೆಂಡ್ಸ್, ನನ್ನ ಹತ್ರ ಖಾಲಿ ಆಗಿಬಿಡುತ್ತೆ. ಇನ್ನೊಂದು ಸ್ವಲ್ಪ ಕೆಲವೊಂದೆಲ್ಲ ತೋರಿಸಿದ್ನಲ್ಲ, ಕೆಲವೊಂದೆಲ್ಲ ಖಾಲಿ ಆಗಿದೆ ಅಂತ. ಕೆಲವೊಂದು ಖಾಲಿ ಆಗಿರಲ್ಲ, ಕೆಲವೊಂದೆಲ್ಲ ಖಾಲಿ ಆಗಿರುತ್ತೆ. ಖಾಲಿ ಆಮೇಲೆ ಇದೊಂದು ಡಿಫ್ರೆಂಟ್ ಆಗಿತ್ತು ಅಂತ ಇದನ್ನು ತೊಗೊಂಬಂದೆ ಅಷ್ಟೇನೆ. ಬೇಕು ಅಂದರೆ ಹೇಳಿ, ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ನಾನು ನಾಲ್ಕು ಮೀಟ್ರು ಕಳಿಸ್ತೀನಿ. ಇದ್ರೊಳಗೆ ನಮ್ದು ಯಾವುದು ಒಂದು ರೂಪಾಯಿ ನನಗೆ ಸಿಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ನಿಮ್ಮ ದುಡ್ಡೇ ನಿಮಗೆ ಕೊಡ್ತೀನಿ ಅಷ್ಟೇನೆ. ಸರಿ ಫ್ರೆಂಡ್ಸ್, ನಾನೀಗ ವಿಡಿಯೋ ಹಾಕ್ತೀನಿ. ಅಕಸ್ಮಾತ್ ನೀವು ನೆಲಮಂಗ್ಲ ಸರೌಂಡಿಂಗ್ ಇದ್ರಿ, ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಆ ಅಂಗಡಿಲೂ ಹೇಳಿದ್ದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ. ಯಾರಾದರೂ ನೆಲಮಂಗ್ಲ ಸರೌಂಡಿಂಗ್ ಇದ್ದರೆ ಹೋಗಿ, ಚೆನ್ನಾಗೈತೆ ಕಲೆಕ್ಷನ್ನು. ನೂರಿಪ್ಪತ್ತು ರೂಪಾಯಿಗೆ ಒಂದು ಮೀಟ್ರ್ ಕಾಟನ್ನು, ಮತ್ತು ಪ್ಲಾಜೋ ಪ್ಯಾಂಟ್ ಬಂದು ನೂರು ರೂಪಾಯಿಗೆ ಒಂದು ಕೊಡ್ತಾ ಇದ್ದಾರೆ. ನಾನು ತಗೊಂಡೋಗ್ರಿ ಅಂದರು, ನಾನೊಂದು ಚಾಯ್ಸ್ ಮಾಡಿದ್ದೆ, ಆಮೇಲೆ ಓಕೆ ಬೇಡ ಅಂದ್ಬಿಟ್ಟು ಹಂಗೆ ಬಂದೆ. ನೂರು ರೂಪಾಯಿಗೆ ಅಂದ್ರೆ ಆರಾಮಾಗಿ ತೊಗೊಬೋದು, ಯಾಕಂದರೆ ಬಟ್ಟೆಗೆ ಎರಡು ಮೀಟ್ರ್ ಬಟ್ಟೆಗೆ ಮತ್ತು ಹೊಲಿಯೋ ಕೂಲಿ ಅಂದರೆ ನೂರು ರೂಪಾಯಿಗೆ ಏನೂ ಬರಲ್ಲ. ಹಂಗಾಗಿ ಆರಾಮಾಗಿ ನೀವು ತೊಗೊಬೋದು. ಯಾರಾದರೂ ಹೋಗಿ ನೆಲಮಂಗ್ಲ ಸರೌಂಡಿಂಗ್ ಯಾರಾದರೂ ಇದ್ದರೆ ಆರಾಮಾಗಿ ಹೋಗಿ ತೊಗೊಬೋದು. ಅಕಸ್ಮಾತ್ ಅಲ್ಲಿ ಕಲರ್ ಚಾಯ್ಸ್ ಇಲ್ಲ ಮೇಯ್ನ್ ಅದೊಂದು, ನೀವೇ ಹೋದರೆ ಸೈಜು ಇದೆಲ್ಲ ಸಿಗುತ್ತೆ. ನಾವಾದರೆ ಗೊತ್ತಾಗಲ್ಲ ನಿಮ್ಮ ಸೈಜು ಅದೆಲ್ಲ ಗೊತ್ತಾಗಲ್ಲ, ನೀವೇ ಹೋದರೆ ನೀವು ತೊಗೊಬೋದು ಅಷ್ಟೇ. ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ಟೆಗಳು ಅಷ್ಟೇ, ಒನ್ ಫಿಫ್ಟಿ ರುಪೀಸ್ ಐತೆ, ಟೂ ಫಿಫ್ಟಿ ರುಪೀಸ್ ಐತೆ, ಒನ್ ಟ್ವೆಂಟಿದೈತೆ. ನೀವು ಯಾವ್ದು ಬೇಕೋ ಅದನ್ನು. ಮತ್ತು ವೆಲ್ವೆಟಲ್ಲಿ ಟೂ ಫಿಫ್ಟಿ ರುಪೀಸ್ದು ಬಾರ್ಡರ್ ಇರೋದೈತೆ. ನೀವು ಯಾವ್ದು ಬೇಕಾದರೂ ನೀವು ತೊಗೊಬೋದು. ನೋಡಿ ವಿಡಿಯೋದಲ್ಲಿ ನಿಮಗೇನು ಅಂತ ಗೊತ್ತಾಗುತ್ತೆ.